Mangaluru to Hassan railway ನನ್ನ ತಾಯಿ ತಂದೆಯವರು ಮಾಡಿದ್ದು. Entire railway line including within the tunnel contractor. ಈ ನಿಮ್ಮ ಪಡಿಲ ಅಂಡರ್ ಪಾಸ್ ಓಲ್ಡ್ ಇದೆ, ಈಗ ಹೊಸದಾಗಿ ಕಾಂಕ್ರೀಟ್ ಮಾಡಿ ಅದು ಓಲ್ಡ್ ಕಟ್ಟಿಂಗ್ ಎಲ್ಲ ಅವ್ರದ್ದೇ. ಅದಕ್ಕೆ ಕಡಬಕ್ಕರ್ ಕಟ್ಟಿಂಗ್ ಇದ್ದವರು ಅವರೇ ಇದರಲ್ಲಿ. From Mangaluru to Hassan entire railway line ಅವ್ರು ಮಾಡಿದ್ದು. ನಮ್ಮಾಗ ಜೀಪೆಲ್ಲ ಪಲ್ಟಿ ಆಗಿ, I was very small, ಘಾಟಲ್ಲಿ ಪಲ್ಟಿ ಆಗಿತ್ತು ಕೆಳಗಡೆ. ಅವರು ಸ್ಟಾಫ್ನವರು ಇವರೆಲ್ಲ. ನಾವು ಸಣ್ಣದಿದ್ದೆವು, ಭಾಳ ಸಣ್ಣದಿದ್ದೆವು. ಹಾಸನ್ ರೈಲ್ವೆ ಟನಲ್ ಆಗುವಾಗ ಆ ಕೆಲಸ ಆಗುವ ನಾನು ಹೋಗ್ತಿದ್ದೆ ಅಲ್ಲಿ ಬ್ಲಾಸ್ಟ್ ಮಾಡಿ ಅವರ ಈಗ ಟನಲ್ ಸಿಗ್ತದಲ್ಲ ಅದನ್ನು ಕಟ್ಟುವಾಗ. ಮಂಗಳೂರು ಟು ಹಾಸನ ರೈಲ್ವೆ ನನ್ನ ತಾಯಿ ತಂದೆಯವರು ಮಾಡಿದ್ದು. Entire railway line including within the tunnel contractor. ಈ ನಿಮ್ಮ ಪಡಿಲ ಅಂಡರ್ ಪಾಸ್ ಓಲ್ಡ್ ಇದೆ, ಈಗ ಹೊಸದಾಗಿ ಕಾಂಕ್ರೀಟ್ ಮಾಡಿ ಅದು ಓಲ್ಡ್ ಕಟ್ಟಿಂಗ್ ಎಲ್ಲ ಅವ್ರದ್ದೇ. ಅದಕ್ಕೆ ಕಡಬಕ್ಕರ್ ಕಟ್ಟಿಂಗ್ ಇದ್ದವರು ಅವರೇ ಇದರಲ್ಲಿ. From Mangaluru to Hassan entire railway line ಅವ್ರು ಮಾಡಿದ್ದು. ನಮ್ಮಾಗ ಜೀಪೆಲ್ಲ ಪಲ್ಟಿ ಆಗಿ, I was very small, ಘಾಟಲ್ಲಿ ಪಲ್ಟಿ ಆಗಿತ್ತು ಕೆಳಗಡೆ. ಅವರು ಸ್ಟಾಫ್ನವರು ಇವರೆಲ್ಲ. ನಾವು ಸಣ್ಣದಿದ್ದೆವು, ಭಾಳ ಸಣ್ಣದಿದ್ದೆವು. ಹಾಸನ್ ರೈಲ್ವೆ ಟನಲ್ ಆಗುವಾಗ ಆ ಕೆಲಸ ಆಗುವ ನಾನು ಹೋಗ್ತಿದ್ದೆ ಅಲ್ಲಿ ಬ್ಲಾಸ್ಟ್ ಮಾಡಿ ಅವರ ಈಗ ಟನಲ್ ಸಿಗ್ತದಲ್ಲ ಅದನ್ನು ಕಟ್ಟುವಾಗ.